ದಲಿತ ಪರ ಸಂಘಟನೆ.
ಸ್ವಾಗತ.
ದಲಿತ ಪರ ಸಂಘಟನೆ.
ಹಾಂ, ಓಕೆ.
ಎಲ್ಲರಿಗೂ ನಮಸ್ಕಾರ.
ಫಸ್ಟ್ ಹೆಸರು.
ಹೆಸರು ಎಲ್ಲರೂ ಸ್ವಾಗತ
ಸ್ವಾಗತ ಮಾಡಿದಂಗೆ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ BR Ambedkar ಅವರ ಸ್ತಬ್ಧ ಚಿತ್ರ ವಿಚಾರವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಮರೇಶ್ ಗಿರಿಜಾಲಿ, ಕಾಂಗ್ರೆಸ್ ಮುಖಂಡರು ಹಾಗೂ ಮಾದಿಗ ಮಹಾಸಭಾ ತಾಲೂಕು ಅಧ್ಯಕ್ಷರು, ಅವರನ್ನು ಈ ಪತ್ರಿಕಾಗೋಷ್ಠಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ನಿರುಪಾದಿ ಶಾಸನಮರಿ ಸಂಸ್ಥಾಪಕ ಅಧ್ಯಕ್ಷರು, ದಲಿತ ಜೈ ಭೀಮ್ ಗರ್ಜನೆ, ಅವರನ್ನು ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತೇನೆ. ಆಮೇಲೆ ಕಂಠೇಶ್ ಬಸಾಪುರ್, ದಲಿತ ಯುವ ಮುಖಂಡರು, ಕಂಠೇಶ್ ಬಸಾಪುರ ದಲಿತ ಯುವ ಮುಖಂಡರು, ಅವರನ್ನು ಕೂಡ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರ್ತೇನೆ. ವೀರೇಶ್ ಉಪ್ಪಲ್ದಡ್ಡಿ, ಕಾಂಗ್ರೆಸ್ ಯುವ ಮುಖಂಡರು, ಇವ್ರನ್ನೂ ಕೂಡ ಸ್ವಾಗತ ಕೋರ್ತೇನೆ. ಆಮೇಲೆ ವೀರೇಶ್ ಉಪ್ಪಲ್ದಡ್ಡಿ, ಆಮೇಲೆ ಶಿವರಾಜ್ ಉಪ್ಪಲ್ದಡ್ಡಿ, ಅಂಬಣ್ಣ ಮಲ್ಲಾಪುರ, ಆಮೇಲೆ ರಮೇಶ್ ಬಪ್ಪೂರ್, ಎಲ್ಲರನ್ನ ಸ್ವಾಗತ ಕೋರುತ್ತಾ ಜೊತೆಗೆ
ರಮೇಶ್ ಬಪ್ಪೂರ್.
ಅಂಬಣ್ಣ ಮಲ್ಲಾಪುರ ಆದ್ಮೇಲೆ ಇನ್ನೊಂದು ಹೆಸರು ಹೇಳಿದ್ರಿ.
ಅಂಬಣ್ಣ
ಮಲ್ಲಾಪುರ.
ಅಂಬಣ್ಣ ಮಲ್ಲಾಪುರ, ರಮೇಶ್ ಬಪ್ಪೂರು, ವೆಂಕಟೇಶ್ ಹೊಸನ್.
ಆಮೇಲೆ ಈ ಪತ್ರಿಕಾಗೋಷ್ಠಿಗೆ ಪತ್ರಿಕಾ ಬಳಗದ ಸರ್ವ ಮಿತ್ರರನ್ನ, ಆಮೇಲೆ ಮಾಧ್ಯಮ ವರ್ಗದ ಮಿತ್ರರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತಾ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಎಲ್ಲ ಪತ್ರಕರ್ತರಿಗೆ ಮೊದಲಾಗಿ ನಮಸ್ಕಾರ ಮಾಡ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇರ್ತಕ್ಕಂಥ ನನ್ನ ಎಲ್ಲ ಸ್ನೇಹಿತರೆ, ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿರೋ ವಿಚಾರ, ಇದೇ ತಿಂಗಳು 2ನೇ ತಾರೀಕಿಗೆ ದಸರಾ ಮಹೋತ್ಸವ ಏನು ಕಾರ್ಯಕ್ರಮದಲ್ಲಿ ಜಂಬೂ ಸವಾರಿ ಮತ್ತು ವಿವಿಧ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದು ಆಗಲಿ ಅಥವಾ ಸಂವಿಧಾನದ ಪೀಠಿಕೆಯನ್ನು ಕೂಡ ಸ್ತಬ್ಧ ಚಿತ್ರ ಮಾಡದೆ ಏನು ನಿರ್ಲಕ್ಷ್ಯ ಮಾಡಿದಂಥ ಸಿಂಧನೂರು ತಾಲೂಕಿನ ದಂಡಾಧಿಕಾರಿಗಳನ್ನು ಅಮಾನತು ಗೊಳಿಸ್ಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಪತ್ರಿಕೆ ಭವನ, ಪತ್ರಿಕೆ ಭವನ.
ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆಯೇ ದಸರಾ ಉತ್ಸವ ಸಿಂಧನೂರು ತಾಲೂಕಿನಲ್ಲಿ ಅದ್ಧೂರಿಯಾಗಿ ಮತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋದ್ರ ಮುಖಾಂತರ ಸಿಂಧನೂರು ತಾಲೂಕಿನ ಮೆರುಗುಗೊಳಿಸಿರುವುದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಇದನ್ನ ಜವಾಬ್ದಾರಿ ತಗೊಳ್ತಿರತಕ್ಕಂಥ ಸಿಂಧನೂರು ತಹಸೀಲ್ದಾರರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನ ಪೀಠಿಕೆಯನ್ನು ಮರ್ತಿರುವಾಗ ಕಾಣ್ತಾರೆ. ಅವರು ಮರ್ತಾರಂತ ಹೇಳೋದಕ್ಕಿಂತ ಅವರು ಇದನ್ನ ನಿರ್ಲಕ್ಷ್ಯ ಮಾಡ್ಯಾರಂತೇಳಿ ನಾನು ಘಂಟಾಘೋಷವಾಗಿ ಹೇಳುತ್ತಾ, ಅವರು ಏನು ಈ ಒಂದು ನಿರ್ಣಯ ತಗೊಂಡರ ಅದನ್ನು ನಾವೆಲ್ಲರೂ ಸಮಾಜದ ಮುಖಂಡರು ಮತ್ತು ವಿವಿಧ ಸಂಘಟನೆ ಮುಖಂಡರು ಕೂಡ ನಾವು ಖಂಡಿಸ್ತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಇವತ್ತಿನ ದಿನ ವಿಶ್ವ ಮಹಾನಾಯಕ, ಭಾರತ ರತ್ನ, ಇಡೀ ಹಳ್ಳಿಯಿಂದ ಹಿಡಿದು ದಿಲ್ಲಿಗೆ ಅಲ್ಲದೇ ಇಡೀ ವಿಶ್ವಾದ್ಯಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗಳನ್ನು ನಾವೆಲ್ಲರೂ ನೋಡ್ಬೋದು. ಆದರೆ ಇವತ್ತಿನ ದಿನ ಅವರು ಏನು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡಕಚ್ಚಾರ ಅನ್ನೋದು ಅವ್ರಿಗೆ ಗೊತ್ತಿರ್ಬೇಕು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆಯಿಂದ ಏನು ಇವತ್ತು ತಹಸೀಲ್ದಾರ್ ಆಗ್ಯಾರ. ಆದರೆ ಅದನ್ನೆಲ್ಲವನ್ನು ಮರೆತು ಕೇವಲ ತಮಗೆ ಮೋಜು ಮಸ್ತಿಗೆಗಾಗಿ ಕಾರ್ಯಕ್ರಮ ಮಾಡ್ಯಾರಂತ ನಮ್ಗೆ ಅನ್ಸಕತ್ತೈತಿ. ಆತ್ಮೀಯರೇ, ಸ್ವಾತಂತ್ರ್ಯ ಬಂದ ನಂತರ ಏನು ಈ ದೇಶ ಯಾವ ರೀತಿಯಾಗಿ ಮುನ್ನಡಿಬೇಕಾಗಿತ್ತು, ಅದನ್ನ ಯಾವ ರೀತಿಯಾಗಿ ನಾವು ಈ ದೇಶದ ಇರ್ತಕ್ಕಂಥ ಜಾತಿ ವ್ಯವಸ್ಥೆ ಆಗಿರ್ಬೋದು, ನಮ್ಮ ಸಂಸ್ಕೃತಿಗಳಾಗಿರ್ಬೋದು, ವಿವಿಧ ರೀತಿಯ ಭಾಷೆಗಳನ್ನಾಗಿರ್ಬೋದು, ಇವನ್ನೆಲ್ಲವನ್ನು ಒಟ್ಟಿಗೆ ಒಯ್ಯೋ ಸಲುವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಗ್ರಂಥವನ್ನು ಕೊಟ್ಟರು. ಅದೇ ಗ್ರಂಥ ಸಂವಿಧಾನ. ಇವತ್ತು ಅದರಡಿಯಲ್ಲಿ ನಾವೆಲ್ಲರೂ ಕೂಡ ಏನು ಇವತ್ತು ನಾವೇನು ಇಲ್ಲಿ ಕುಂತು ಮಾತಾಡ್ತೀವಿ ಅಂದ್ರೆ ಸಂವಿಧಾನನೇ ಕಾರಣ. ಇವತ್ತು ನಮಗೆ ಯಾವ ದೇವರು ದಿಂಡ್ರು ಕೂಡ ನಮ್ಮ ನಮ್ಮ ಬೇಡಿಕೆಯನ್ನು ಈಡೇರಿಸಲ್ಲ.
ಶತಶತಮಾನಗಳಿಂದ ಈ ದೇಶದಲ್ಲಿ ಶೋಷಿತರು, ದಲಿತರು ಮತ್ತು ಇನ್ನುಳಿದಂಥ ಎಲ್ಲರೂ ಕೂಡ ಏನು ಅವ್ರಿಗೆ ಏನು ಇಲ್ಲಿ ಒಂದು ಜಾತಿ ಪದ್ಧತಿ ಆಗಿರ್ಬೋದು ಮತ್ತು ಏನು ಜೀತ ಪದ್ಧತಿ ಆಗಿರ್ಬೋದು ಮತ್ತು ಇವನ್ನೆಲ್ಲವನ್ನು ಹೋಗಲಾಡಿಸಿ ಇವತ್ತು ಸ್ವತಂತ್ರವಾಗಿ ಬದುಕಕ್ಕ ನಮ್ಮೆಲ್ಲರಿಗೂ ದಾರಿ ಮಾಡ್ಕೊಂಡ್ರೆ ಅಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮರ್ತಾರಂದ್ರೆ ನಮಗೆ ಬಹಳ ನೋವಾಗೈತೆ. ಅದ್ರ ಜೊತೆಗೆ ಈಗಾಗಲೇ ಮೈಸೂರು ದಸರಾ ಕಾರ್ಯಕ್ರಮದಲ್ಲಿ ಏನು ಸಂವಿಧಾನ ಪೀಠಿಕೆ ಹೋದ ನಂತರನೇ ಅಲ್ಲಿ ಮೆರವಣಿಗೆ ಸ್ಟಾರ್ಟ್ ಆಗಿರೋದು. ಅದನ್ನೆಲ್ಲ ನಮ್ಮ ತಹಸೀಲ್ದಾರಿಗೆ ಗೊತ್ತಿಲ್ವಾ? ಏನು ಬೇಕಂತಲೇ ಏನು ನಿರ್ಲಕ್ಷ್ಯ ಮಾಡಿದ್ರ? ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಒಂದು ಜಾತಿಗೆ ಸೀಮಿತ ಮಾಡ್ತಾರ? ಏನು ಇದು ಈ ರೀತಿ ಆಗಿರೋದು ನಾವು ಖಂಡಿಸ್ತೇವೆ. ಕೂಡಲೇ ತಹಸೀಲ್ದಾರ್ನ ಸಂಬಂಧಪಟ್ಟ ಇಲಾಖೆಯವರು, DC ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಇವ್ರ ಮೇಲೆ ಕ್ರಮ ತಗೊಂಡು ಇವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆಗಿನ ಇವತ್ತು 2023 ಚುನಾವಣೆ ಆದ ನಂತರ ಸನ್ಮಾನ್ಯ ಶ್ರೀ ನಮ್ಮ ನಾಯಕರು ಮತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಅವರು ಮತ್ತು ಏನು ಮತ್ತೆ ಆದ ತಕ್ಷಣ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನ ಪೀಠಿಕೆಯನ್ನು ಕಡ್ಡಾಯ ಮಾಡಿದ್ರು. ಇಲ್ಲಿವರೆಗೂ ಕೂಡ ಯಾರು ಕೂಡ ಮಾಡಿದ್ದಿಲ್ಲ. ಅಂದ್ರೆ ಸಂವಿಧಾನದಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳು ಜನರಿಗೆ ಗೊತ್ತಾದ್ರಿಗಿನ ಸ್ವತಂತ್ರವಾಗಿ ಸಂವಿಧಾನ ಯಾವ ರೀತಿಯಾಗಿ ನಮಗೆ ಬದುಕಕ್ಕ ಮತ್ತೆ ನಮ್ಮ ಜೀವನ ಕಟ್ಕೊಳ್ಳೋಕ ನಮ್ಗೆ ದಾರಿ ಆಗೈತೆ ಅಂತೇಳಿ ಗೊತ್ತಾಗಬೇಕು ಪ್ರತಿಯೊಬ್ಬರಿಗೆ. ಸಂವಿಧಾನವನ್ನ ಇವತ್ತು ಕೆಲ ಮನುವಾದಿಗಳು, ಕೆಲ ಜಾತಿವಾದಿಗಳು ಏನು ಅದನ್ನು ಮರಿಮಾಸ್ತಿದ್ರು. ಆದ್ರೆ ಇವತ್ತು ಇಂಥ ಮಹಾನ್ ಕಾರ್ಯಕ್ಕ ಕೈಯಾಕರ ಇದನ್ನೆಲ್ಲ ನಾವೆಲ್ಲ ನೆನಪಿನಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗಿತ್ತು. ಆದ್ರೆ ನಮ್ಮ ಸಿಂಧನೂರು ತಾಲೂಕಿನ ತಹಸೀಲ್ದಾರ್ ಇದನ್ನ ಯಾವುದನ್ನ ಲೆಕ್ಕಿಸದೇನೆ ಕೇಳಿದ್ರಿಗಿನ ಉಡಾಫೆ ಮಾತಾಡ್ತಾ ಇದ್ದಾರೆ ಅವರು. ಕೇಳಿದ್ರಿಗಿನ ಸಂಘಟನೆಯವರು ಫೋನ್ ಮಾಡಿ, ಸಾಬ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಪೀಠಿಕೆಯನ್ನು ಯಾಕೆ ಶಬ್ದಚಿತ್ರ ಮಾಡಿಲ್ಲ ಅಂತಂದ್ರಿಗಿನ ಅವರು ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಅವರಿಗೆ ಏನು ಖಂಡಿಸ್ತಾ ಅವ್ರನ್ನ ಕೂಡಲೇ ಅಮಾನತು ಮಾಡಬೇಕು. ಇಲ್ಲದ್ರಿಗಿನ ನಾವು ಮುಂದಿನ ದಿನಮಾನಗಳಲ್ಲಿ ಏನು ಇದನ್ನ ಉಗ್ರವಾಗಿ ಹೋರಾಟ ಮಾಡೋದ್ರ ಮುಖಾಂತರ ಅವರಿಗೆ ಕಾನೂನಡಿ ಏನು ಶಿಕ್ಷೆ ಇದೆ ಅದನ್ನು ಕೊಡಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮತ್ತು ಎಲ್ಲ ನಮ್ಮ ಸಮಾಜದ ಹಿರಿಯರು ಮತ್ತು ಪ್ರಗತಿಪರರನ್ನು ಒಗ್ಗೂಡಿ ಮುಂದಿನ ದಿನಮಾನಗಳಲ್ಲಿ ಸಿಂಧನೂರು ತಾಲೂಕಿನಲ್ಲಿ ಹೋರಾಟ ಮಾಡ್ತು ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ
ಅಲ್ರಿ. ಅಲ್ಲ ಸರ್, ನೀವು ಮಾಡಿದ್ರಿ ಫೋನ್ ರೀ ತಹಸೀಲ್ದಾರ್ಗೆ?
ಎಲ್ಲ ನಾವು ಮಾಡಿಲ್ಲ.
ಅಲ್ಲ, ಯಾರು ಮಾಡಿದ್ರಿ ಫೋನ್? ಅವ್ರು ಏನು ಉತ್ತರ ಕೊಟ್ರಿ ಹೇಳ್ರಿ ಸರ್? ಇಲ್ಲಿ ಮಾತಾಡ್ರಿ.
ಇಲ್ಲ, ಅಲ್ಲಿ ಕೊಡ್ರಿ, ಇನ್ನೊಂದು ಸರಿ ಕೊಡ್ರಿ, ಆ ಸಣ್ಣ ಸರಿ ತೊಗೊಂಡು.
ಬಂಧುಗಳೇ, ತುಂಬ ಹೇಳೋಕ್ಕೊಂಥರ ಅಸಹ್ಯ ಅನಿಸುತ್ತೆ. ಇನ್ನೂ ಯಾವ ಕಾಲಮಾನದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದು ಕೂಡ ಇವತ್ತು ನಿಮ್ಮಲ್ಲಿ ಸೂಚನೆ ಸಂಗತಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಂದು ಜಾತಿಗೆ ಸೀಮಿತಗೊಳಿಸ್ತಕ್ಕಂಥ ಒಂದು ಜಾತಿ ವ್ಯವಸ್ಥೆ ಇನ್ನೂ ಬೇರೂರಿದೆ ಅಂದರೆ ತುಂಬ ಒಂದು ಸೂಚನೆ ಸಂಗತಿ ಅನ್ಬೋದು. ನಮ್ಮ ಸಿಂಧನೂರು ಆಡಳಿತ ವ್ಯವಸ್ಥೆ ತುಂಬ ಹದಗೆಟ್ಟೋಗಿದೆ ಅಂತ ಅನ್ನೋದು ಕೂಡ ಈ ಮೇಲ್ನೋಟಕ್ಕೆ ತೋರ್ಪಡಿಸಿದಂಗೆ ಕಾಣ್ತದೆ. ಏನಪ್ಪಾ ಅಂತಂದ್ರೆ, ಇದೇ ವರ್ಷದ ಇದೇ ತಿಂಗಳು 2ನೇ ತಾರೀಕು ವಿಜಯದಶಮಿಯನ್ನು ಆಚರಣೆ ಮಾಡಿದ್ರಲ್ಲ, ಸಿಂಧನೂರು ಸಾರ್ವಜನಿಕರ ತೆರಿಗೆ ಹಣದಿಂದ ಸಿಂಧನೂರಿನ ಆಡಳಿತ ವ್ಯವಸ್ಥೆಯಲ್ಲಿ, ಅಂದ್ರೆ ಸಿಂಧನೂರಿನ ತಹಸೀಲ್ದಾರರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಒಂದು ವಿಜಯದಶಮಿಯ ನಮ್ಮ ಜಂಬೂ ದೀಪ, ಜಂಬೂ ಸವಾರಿ ಎಲ್ರಿಗೂ ಖುಷಿ ಕೊಟ್ಟಿದೆ, ಇಲ್ಲ ಅಂತಲ್ಲ, ನಾವು ಕೂಡ ಖುಷಿ ಪಟ್ಟಿದ್ದೀವಿ. ಬಟ್ ಒಂದು ನೋವಿನ ಸಂಗತಿ ಏನಂತಂದ್ರೆ, ಇಡೀ ದೇಶಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ನಮ್ಮ ಬೃಹತ್ ಸಂವಿಧಾನದ ಒಂದು ಪೀಠಿಕೆಯನ್ನು ಸಹ ಒಂದು ಸ್ತಬ್ಧ ಚಿತ್ರದಲ್ಲಿ ಮೆರವಣಿಗೆ ಮಾಡದೆ ಸಂವಿಧಾನಕ್ಕೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮತ್ತು ಅಪಮಾನ ಮಾಡಿರ್ತಕ್ಕಂಥದ್ದು ತಾಲೂಕು ಆಡಳಿತ ಇದರಲ್ಲಿ ವೈಫಲ್ಯವನ್ನು ಎತ್ತಿ ತೋರಿಸ್ತದೆ. ಈ ವಿಚಾರವಾಗಿ ನಾನು ಖುದ್ದಾಗಿ ದೂರವಾಣಿ ಮುಖಾಂತರ ಕರೆ ಮಾಡಿ ವಿಚಾರಿಸಿದಾಗ ಈ ತರ ಪತ್ರಿಕೆಯಲ್ಲಿ ಬಂದಿದೆ, ನಮಗೂ ಕೂಡ ನಾವು ಅಷ್ಟೊಂದು ಇನ್ವಾಲ್ವ್ ಆಗಿದ್ದಲ್ಲ ಆ ಒಂದು ಮೆರವಣಿಗೆಯಲ್ಲಿ. ಬೆಳಗ್ಗೆ ಪತ್ರಿಕೆ ನೋಡಿದಾಗ ನಾನು ಕರೆ ಮಾಡಿದೆ ತಹಸೀಲ್ದಾರ್ ಅವರು, ಏನ್ರಿ ಈ ತರ ಪತ್ರಿಕೆಯಲ್ಲಿ ಬಂದಿದೆಯಲ್ಲ, ಇದಕ್ಕೆ ಏನು ಆನ್ಸರ್ ಕೊಡ್ತೀರ ಅಂತ ಕೇಳಿದಾಗ, ಪತ್ರಿಕೆ ರಂಗದವ್ರು ಏನ್ರಿ ಏನ್ ಬೇಕಾದ್ರೂ ಬರೀತಾರೆ, ರೆಕಾರ್ಡ್ ಇದೆ ನನ್ನ ಕಡೆ, ಆ ರೆಕಾರ್ಡ್ ಹೇಳ್ತಾ ಇದ್ದೀನಿ, ಪತ್ರಿಕೆಯವರು ಏನ್ ಬೇಕಾದ್ರೂ ಬರೀತಾ ಇದ್ದಾರೆ, ಅದು ನನಗೆ ಸಂಬಂಧ ಇಲ್ಲದ ವಿಷಯ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಮತ್ತು ಸ್ತಬ್ಧಚಿತ್ರ ಮತ್ತು ಸಂವಿಧಾನದ ಪೂರ್ವ ಪೀಠಿಕೆ ನನಗೆ ಸಂಬಂಧ ಇಲ್ಲದ ವಿಷಯ. ನೀವು ತಂದ್ರೆ ನೀವು ಇಡ್ತಿದ್ವಿ, ಬೇರೆದವ್ರು ತಂದಿದ್ದಾರೆ ಅವ್ರು ಇಟ್ಟಿದ್ದಾರೆ, ಬೇರೆ ಬೇರೆ ಮಹಾನಾಯಕರ ಫೋಟೋ ತಂದಿದ್ದಾರೆ ಅವ್ರು ಇಟ್ಕೊಂಡಿದ್ದಾರೆ, ಅವರು ಸಮಾಜದವರು. ನೀವು ತಂದಿದ್ರೆ ಇಡ್ತಿದ್ದೀವಿ, ನೀವು ತರಲಾರದಕ್ಕೆ ಬಿಟ್ಟಿದ್ದೀವಿ, ನಿಮಗೆ ಬಿಟ್ಟಿದ್ದ ವಿಚಾರ, ಇದು ನನಗೆ ಸಂಬಂಧ ಇಲ್ಲ, ಇದರಲ್ಲಿ ನಾನು ಯಾವುದೇ ರೀತಿಯ ಪಾತ್ರ ಏನೂ ಇಲ್ಲ ಅಂತ ಹೇಳಿ ಉಡಾಫೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಇಬ್ಬರಿಗೆ ಅವಮಾನ ಮಾಡಿದಾಗಿದೆ, ಒಂದು ಭಾರತ ಸಂವಿಧಾನ ಪೂರ್ವ ಪೀಠಿಕೆಗೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತು ಸಂವಿಧಾನದ 4ನೇ ಅಂಗ ಅಂತೇಳಿ ಕರ್ಸ್ಕೊಳ್ತಕ್ಕಂಥ ಈ ಒಂದು ಪತ್ರಿಕಾ ರಂಗಕ್ಕೂ ಕೂಡ ಅವಮಾನ ಮಾಡಿದ್ದಾರೆ. ಏನ್ ಬೇಕಾದ್ರೂ ಬರೀತಾರೆ ಅನ್ನೋ ಒಂದು ಉಡಾಫೆ ಉತ್ತರ ಕೊಡೋದ್ರ ಮುಖಾಂತರ ನಿಮ್ಮ ಒಂದು ಪತ್ರಿಕಾ ರಂಗಕ್ಕೂ ಕೂಡ ಸಹ ಒಂದು ಖಾರವಾಗಿ ಮಾತಾಡಿ ಅವಮಾನವನ್ನು ಎಸಗಿದಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಸಂವಿಧಾನದ ಪೂರ್ವ ಪೀಠಿಕೆಗೂ ಅವಮಾನವೆಸಗಿ ಮೋಜು ಮಸ್ತಿಯಲ್ಲಿ ನಾವೇನಾಗ್ತೀವಿ, ವಿಜಯದಶಮಿ ಸಂಕೇತ ಅಂದ್ರೆ ಎಲ್ಲರೂ ಕೂಡ ಖುಷಿಯಾಗಿರೋದು. ಅದರಲ್ಲಿ ಒಬ್ಬ ತಹಸೀಲ್ದಾರ್, ಒಬ್ಬ ತಾಲೂಕು ಗ್ರೇಡ್ 1 ಆಫೀಸರ್ ಅನ್ನೋದೇ ಕೂಡ ಮೈ ಮರೆತು ಏನೋ ಒಂದು ಮೋಜು ಮಸ್ತಿಯಲ್ಲಿ ಇದ್ದೀನಿ ಅನ್ನೋ ರೀತಿಯಲ್ಲಿ ನೃತ್ಯ ಮಾಡೋದು, ಆ ರೀತಿಯಲ್ಲಿ ವ್ಯಂಗ್ಯವಾಗಿ ನೃತ್ಯ ಮಾಡೋದು, ಹೆಂಗ್ ಬೇಕಂಗೆ ತನಗೆ ಮನಸ್ಸಿಗೆ ಬಂದ ರೀತಿಯಲ್ಲಿ ಆಡಳಿತ ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು ಇವತ್ತು ಸಿಂಧನೂರಿನ ಆಡಳಿತ ವ್ಯವಸ್ಥೆ ತುಂಬಾ ಹದಗೆಡಲು ಅವರು ಕೂಡ ಕಾರಣರಾಗಿದ್ದಾರೆ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವ ಮಾತನ್ನ ನಿಮಗೆ ಹಂಚಿಕೊಳ್ಳುತ್ತಾ, ಟೋಟಲ್ ಆಗಿ ಈ ಒಂದು ತಾಲೂಕು ಆಡಳಿತ ಈ ವಿಜಯದಶಮಿಯ ಆಚರಣೆ ಮಾಡುವುದರಲ್ಲಿ ವಿಫಲವಾಗಿದೆ. ವಿಫಲವಾಗಿದೆ in the sense doctor Baba Saheb Ambedkar ಅವರು ಮತ್ತು ಸಂವಿಧಾನದ ಪೂರ್ವ ಪೀಠಕ್ಕೆ ತುಂಬಾ ಅವಮಾನ ಮಾಡಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇದನ್ನು ಹಿಂಗೆ ಮುಂದುವರಿಸಿದ್ದಾದಲ್ಲಿ ಇದಕ್ಕೆ ಏನಾದರೂ ಒಂದು ಪ್ರತಿಕ್ರಿಯೆ ಅನ್ನೋ ರೀತಿಯಲ್ಲಿ ಅವ್ರನ್ನ ಅಮಾನತುಗೊಳಿಸಿ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಹಿರಿಯ ಅಧಿಕಾರಿಗಳು. ಒಂದು ವೇಳೆ ಇದನ್ನ ನಿಷ್ಕಾಳಜಿ ಮಾಡಿದ್ದೇ ಆದಲ್ಲಿ ಸಿಂಧನೂರು ತಾಲೂಕಿನಾದ್ಯಂತ ಮತ್ತು ರಾಯಚೂರು ಜಿಲ್ಲೆಯಾದ್ಯಂತ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುವುದರ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ದೀನಿ.
ಸರ್, 2024ರ ಮಾಡಿದಾಗ ರೀ, ಹೋದ ವರ್ಷ ಜಂಬೂ ಸವಾರಿ ಮಾಡಿದಾಗ ನೀವು ಯಾರು ಧ್ವನಿ ಎತ್ತಲಿಲ್ಲ.
Yes sir.
ಅದೇನು ಇವಾಗ ಏನು ಧ್ವನಿ ಎತ್ತಿ, ಏನು ಕಾರಣ?
ಇಲ್ಲ, ಅವಾಗ ಎತ್ತಿದ್ವಿ ಸರ್ ನಾವು.
ಇಲ್ಲ, ಈ ಥರ ಪ್ರೊಟೆಸ್ಟ್, ಈ ಥರ ಪ್ರೆಸ್ ಮೀಟ್ ಮಾಡಿಲ್ಲ, ಯಾರು ಧ್ವನಿ ಎತ್ತಿಲ್ಲ.
ಇಲ್ಲ, ಹೋದ್ಸಲ ಅಂಬೇಡ್ಕರ್ ಭಾವಚಿತ್ರ ಇತ್ತು, ಸಂವಿಧಾನ ಪೀಠಿಕೆ ಇತ್ತು. ನಾವೇನ್ ಮಾಡಿದ್ವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭಾವಚಿತ್ರ ಇಲ್ಲ ಅಂತ ಕೇಳಿದ ತಹಶೀಲ್ದಾರ್ ಅವ್ರು ಏನಂದ್ರು, ಇಲ್ರಿ ಮುಂದಿನ ವರ್ಷ ಅದನ್ನ ಇಟ್ಟು ಮೆರವಣಿಗೆ ಮಾಡಿಸ್ತೀವಿ ನಾವು ಅಂತ ಒಪ್ಕೊಂಡಿದ್ರು. ನಾವು ನಮ್ಮ ಸಮಾಜ ಅಧ್ಯಕ್ಷರು ಬಾಣೂರು ರಾಮಣ್ಣ, ಅಯ್ಯಪ್ಪ ವಕೀಲರು ಹೋಗಿ ಕೇಳಿದಾಗ ಅವ್ರೇನಂದ್ರು, ಇಲ್ಲ ನಾವು ಮುಂದಿನ ವರ್ಷ ಆ ವ್ಯವಸ್ಥೆ ಮಾಡಿ ಸ್ತಬ್ಧ ಚಿತ್ರನ ನಾವು ಜಂಬೂ ಸವಾರಿಯಲ್ಲಿ ಮೆರವಣಿಗೆ ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಬಟ್ ಈ ವರ್ಷ ಅದನ್ನ ಯಾವುದೇ ಲೆಕ್ಕಕ್ಕೆ ತಗೊಳ್ಳಿಲ್ಲ.
ನಿಮ್ಮ ಮೀಟಿಂಗ್ ಏನು ಕರೆದಿಲ್ಲ ಸರ್ ಇದು?
ಇಲ್ಲ, ಕರೆದಿಲ್ಲ. ಪೂರ್ವ ಸಭೆಯನ್ನ ನಮ್ಮ ಯಾವುದೇ ಸಂಘಟನೆಗಳು ಯಾರನ್ನೂ ಕರೆದಿಲ್ಲ.
ದಸರಾ ಉತ್ಸವ ಸಮಿತಿಯಲ್ಲಿ ತಹಸೀಲ್ದಾರ್ ಒಬ್ಬರೇ ಇಲ್ಲ, ಸಾಕಷ್ಟು ಜನ.
ಭಾಳ ಜನ ಇದ್ದಾರೆ, ಅಧ್ಯಕ್ಷ
ಹೌದೌದು ಇದಾರೆ.
ತಹಸೀಲ್ದಾರ್ ಒಬ್ಬರನ್ನೇ ಯಾಕೆ ಅಡ್ಮಿಟ್ ಮಾಡಕತ್ತೀರಿ ನೀವು?
ಇದ್ದಾರೆ.
ಅದನ್ನೇ ನಾವು ನಿನ್ನೆ ಒಂದು ಮನವಿ ಪತ್ರ ಕೊಟ್ಟಿವಿ ಸರ್. ಕೊಟ್ಟಾಗ ತಹಶೀಲ್ದಾರ್ ಅವರಿಗೆ ನಾವು ಕೇಳಿದ್ವಿ, ಸರ್ ಯಾವುದೇ ಒಂದು ಸರ್ಕಾರದಿಂದ ಕಾರ್ಯಕ್ರಮ ಮಾಡಬೇಕಾದ್ರೆ ತಾಲೂಕು ಆಡಳಿತ ಮೇನ್ ಪಾತ್ರ ವಹಿಸಿರುತ್ತೆ. ನಾವು ಯಾವುದೇ MLAಗಳಾಗಲಿ ರಾಜಕೀಯ ವ್ಯಕ್ತಿಗಳಾಗಲಿ ನಾವು ದ್ವೇಷ ಮಾಡೋಕ್ಕೆ ಹೋಗಲ್ಲ, ನಾವು ಮಾತಾಡೋಕ್ಕೂ ಬರಲ್ಲ. ತಾಲೂಕು ಆಡಳಿತನೇ ನಾವು ಪ್ರಶ್ನೆ ಮಾಡೋಕ್ಕೆ ಬರ್ತೈತಿ. ತಾಲೂಕು ಆಡಳಿತ ನೀವು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಪೂರ್ವ ಭಾವಿ ಸಭೆಯನ್ನು ಎಲ್ಲ ಸಂಘಟನೆಗಳನ್ನ, ಎಲ್ಲ ರಾಜಕೀಯ ವ್ಯಕ್ತಿಗಳ ಕಾರ್ಯಕರ್ತರನ್ನ ಕರೆದು ನೀವು ವಿಶ್ವಾಸಕ್ಕೆ ತಗೊಂಡು ಏನಂಬುದು ಕೇಳಿಕೇಸಿ ನೀವು ಮುಂದುವರಿಸ್ಬೇಕಾಗಿತ್ತು, ಯಾಕೆ ಮಾಡಲಿಲ್ಲ ಅಂತ ಕೇಳಿದಾಗ ಅವ್ರೇನಂದ್ರು, ಇಲ್ರಿ ನಾವು ಹಂಪನಗೌಡ್ರಿಗೆ ಜವಾಬ್ದಾರಿ ಕೊಟ್ಟಿದ್ವಿ, ಅವರೇ ನಿಮ್ಮನ್ನು ಕರೆದಿದ್ರಲ್ಲ ಅಂತ ಹೇಳಿದ್ರು. ಸರ್ ನಮ್ಮನ್ನ ಯಾರನ್ನೂ ಕರೆದಿಲ್ಲ, ಇಲ್ಲೇ ನಾವು ಮನವಿ ಪತ್ರ ಕೊಡ್ತಾ ಇದ್ವಲ್ಲ, ನಮ್ಮನ್ನ ಯಾರನ್ನೂ ಕರೆದಿಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಿ, ನೀವು ಎಲ್ಲರನ್ನೂ ಕರಿಬೇಕಾಗಿತ್ತು, ಮೊದಲನೇ ತಪ್ಪು ನಿಮ್ಮದು. ಬಟ್ ಇದನ್ನು ಹೊರತುಪಡಿಸಿದ್ರೆ ಮೊನ್ನೆ ಮೈಸೂರಲ್ಲಿ ಏನಾಯ್ತಲ್ಲ ದಸರಾ ಉತ್ಸವ, ಆ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಸಮಾಜ ಕಲ್ಯಾಣ ಸಚಿವರು ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಹಾದೇವ್ ಸಾಹೇಬರು ಸಂವಿಧಾನ ಪೀಠಿಕೆ ಓದೋದ್ರ ಮುಖಾಂತರನೇ ಅವರು ದಸರಾ ಉತ್ಸವನ ಕಾರ್ಯಕ್ರಮ ಜಂಬೂ ಸವಾರನ್ನ ಉದ್ಘಾಟನೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಬಟ್ ನೀವು ಯಾಕೆ ಕೊಡಲಿಲ್ಲ ಅಂತ ನಾವು ಕೇಳಿದ್ವಿ. ಸಾರಿ ರೀ, ಮರ್ತು ಬಿಟ್ಟಿದ್ವಿ, ಮುಂದಿನ ಸಲ ಮಾಡ್ತೀವಿ ಅಂತ ಅವ್ರು ಹೇಳಿದ್ರು. ಸರ್ ಹೋದ ವರ್ಷನೂ ಕೇಳಿದ್ರೆ ಇದೇ ರೀತಿ ಆನ್ಸರ್ ಮಾಡಿದ್ರಿ, ಈ ವರ್ಷನೂ ಕೇಳಿದ್ರೆ ಇದೇ ರೀತಿ ಆನ್ಸರ್ ಮಾಡ್ತೀರಿ ಸರ್, ಇದು ನಮ್ಗೆ ಯಾಕೋ ನೀವು ಕೆಲಸ ಸರಿಗೆ ಅನಿಸ್ತಾ ಇಲ್ಲ, ನೀವು ನಿಮ್ಮ ಬಗ್ಗೆ ನಾವು DCಗೂ ಮತ್ತು ಸಚಿವರಿಗೂ ಸಂಬಂಧಪಟ್ಟವ್ರಿಗೆ ನಾವು ದೂರು ನೀಡ್ತೀವಿ ಅಂತ ಹೇಳಿ ಮನವಿ ಪತ್ರ ಕೊಟ್ಕೇಸಿ ನಾವು ನಿನ್ನೆ ಬಂದ್ವಿ.
ಬಸನಗೌಡ ಇಲ್ಲಿ ಕಾಣಕತ್ತೀರಿ, ಎಲ್ಲರೂ ಅವ್ರಂತ ಹೇಳಕತ್ತೀರಿ,
ಅವರೇ ಇರೋದೆಲ್ಲ.
ಹಾಂ ಹಾಂ
ಜಾಸ್ತಿ ಕಾಣಕತ್ತೀರಿ. ಇಂಟೆನ್ಷನ್ಲಿ ಅವ್ರನ್ನೇನಾದ್ರೂ ನಿರ್ಲಕ್ಷ್ಯ ಮಾಡಿದಾರ ತಾಲೂಕು ಆಡಳಿತ ಅಂತ ಪ್ರೆಸ್ ಮೀಟು, ಅಥವಾ ನಿಮ್ಮ ಸಮಾಜದಾಗ ಇನ್ನೂ ಬೇರೆ ಬೇರೆ ದೊಡ್ಡ ದೊಡ್ಡ ಮುಖಂಡರಿದ್ದಾರೆ, ಅವ್ರು ಯಾರು ಕೂಡ ಏನೋ ಭಾಗವಹಿಸಿಲ್ಲ ನಿಮ್ಮ ಪ್ರೆಸ್ ಮೀಟ್ ನಲ್ಲಿ.
ಹಾಂ ಎಸ್ ಎಸ್ ಇಲ್ಲ ಸರ್. ಹಾಂ ಎಸ್, ಹೌದು ಹೌದು.
ಇದು ಏನ್ ತೋರಿಸುತ್ತೆ ಹೊರಗಡೆ ಅಂತಂದ್ರೆ, ಇಂಟೆನ್ಷನ್ಲಿ ಬಸನಗೌಡರು ಮಾಡ್ಸಕತ್ತಾರೇನೋ ಅಥವಾ ಬಸನಗೌಡರ ಬೆಂಬಲಿಗರು ಮಾಡಕತ್ತಾರೇನೋ ಅನ್ನೋ ಆಪಾದನೆ ಕೂಡ ಬರ್ಬೋದು.
ಹಾಂ ಎಸ್ ಎಸ್ ಹೌದು
ಇದಕ್ಕೆ ನಿಮ್ಮ ಒಪಿನಿಯನ್ ಏನನ್ಸುತ್ತೆ?
ಇಲ್ಲ, ನಾವು ದೊಡ್ಡವ್ರ ಜೊತೆ ಚರ್ಚೆ ಮಾಡೋಣ, ಆಯ್ತು ನೀವು ಮಾಡ್ರಿ, ನಾವು ಮುಂದಿನ ಒಂದು ಸಭೆಗೆ ಸೇರಿ ಮತ್ತೆ ನಾವು ಏನು ತಾಲೂಕಿನ ದೊಡ್ಡ ಮಟ್ಟದ ಹೋರಾಟದಾಗ ನಾವು ಇರ್ತೀವಿ ಅಂತ ಹೇಳಾರ. ಎಲ್ಲರ ಗಮನಕ್ಕೆ ಹೇಳಿಕೆಸ ಮಾಡಿ ನಾವು ವಿಚಾರ ಮಾಡಿದ ಮ್ಯಾಗ ತಗೋದಿಲ್ಲ.
ಸರ್. ನಿಮ್ಮ ಪತ್ರಿಕೆ ರಂಗಕ್ಕೆ ನಾನು ನೀವೇನು ಕ್ವಶನ್ ಕೇಳಿದ್ರಲ್ಲ, ನಿನ್ನೆ ನಾವು ಮನವಿ ಪತ್ರ ಕೊಟ್ಟಿರ್ತಕ್ಕಂಥದ್ದು ಅಯ್ಯಪ್ಪ ಮಲ್ಲಾಪುರ್ ಅವರು ಕಾಂಗ್ರೆಸ್ ಹಂಪನಗೌಡರು ತಕ್ಕಿರ್ತಕ್ಕಂಥ ಲೀಡ್ರು, ಆಮೇಲೆ ಯಾರು ನಮ್ಮ ಮೌಲಪ್ಪ ವಕೀಲರು, ಆಮೇಲೆ ನಮ್ಮ ಮಂಚನಹಳ್ಳಿ ಕ್ಯಾಂಪ್ ವೀರೇಶ್ ಅವರು, ಆಮೇಲೆ ಅಂಬಣ್ಣ ಮಲ್ಲಾಪುರು, ಆಮೇಲೆ ಈ ನಾವು ಮನವಿ ಪತ್ರದ ಕೊಟ್ಟಿರ್ತಕ್ಕಂಥವನ್ನ ಸ್ಟೇಟಸ್ ಇಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಗ್ವಾನವರ್ ರಾಮಣ್ಣವರು, ಕಾಂಗ್ರೆಸ್ SC ಗ್ರಾಮೀಣ ಘಟಕದ ತಾಲೂಕು ಅಧ್ಯಕ್ಷರು.
ವೀರೇಶ್.
ಹಂಪನಗೌಡ ತಕ್ಕಿರ್ತಕ್ಕಂಥವ್ರು ಕಾಂಗ್ರೆಸ್ ಗ್ರಾಮೀಣ ಘಟಕದ ತಾಲೂಕು ಅಧ್ಯಕ್ಷರವರು. ಅವರು ಕೂಡ ನಾವು ಕೊಟ್ಟಿರ್ತಕ್ಕಂಥ ಮನವಿ ಪತ್ರನ ಅವರು ಕೂಡ ಇಟ್ಟಿದ್ದಾರೆ. ಅಂದ್ರೆ ಇದಕ್ಕೆ ಅವ್ರು ಸಪೋರ್ಟ್ ಮಾಡಿದಾರೆ ಅಂತಾನೆ ಅರ್ಥ.
ಇದರಲ್ಲಿ ಇನ್ನೊಂದು ತಮಗೆ ಕ್ಲಾರಿಟಿ ಕೊಡಕ್ಕೆ ಬಯಸ್ತೀನಿ.
ಇದು
ಇದು ಯಾವುದೇ ರೀತಿಯ ಪಕ್ಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ನಾವು ವೇದಿಕೆ ಅಲ್ಲ.
ಸರ್ವ ಜನಾಂಗದ ನಾಯಕ.
ಅಲ್ಲ,
ಇದು ಪಕ್ಷಾತೀತವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪಕ್ಷಕ್ಕೆ, ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತಗೊಂಡವರಲ್ಲ. ಈ ದೇಶದ ಸಂವಿಧಾನದ ಪೂರ್ವ ಪೀಠಿಕೆ ಯಾವುದೇ ಒಂದು ಧರ್ಮಕ್ಕೆ ಕೆಲಸ ಮಾಡಂಗಿಲ್ಲ, ಯಾವುದೇ ಒಂದು ಜಾತಿಗೆ ಕೆಲಸ ಮಾಡಂಗಿಲ್ಲ, ಯಾವುದೇ ಒಂದು ಸಮಾಜಕ್ಕೆ ಕೆಲಸ ಮಾಡಂಗಿಲ್ಲ. ಭಾರತ, ಅಖಂಡ ಭಾರತ ದೇಶಕ್ಕೆ ಒಂದೇ ಒಂದು ಗ್ರಂಥ, ಮಹಾನ್ ಗ್ರಂಥ ಅಂದ್ರೆ ಅದು ಡಾಕ್ಟರ್ ಸಂವಿಧಾನದ ಪೂರ್ವ ಪೀಠಿಕೆ ಸಂವಿಧಾನ ಅಂತಲೇ ಹೇಳ್ತೀವಿ ನಾವು. ಆ ಒಂದು ವಿಚಾರವಾಗಿ ನಾವು ಯಾವುದೇ ರೀತಿ ಪಕ್ಷದಲ್ಲಿ ಇನ್ವಾಲ್ವ್ ಆಗದವರಲ್ಲ. ಪಕ್ಷ ಭೇದವನ್ನು ಮರೆತು ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಯಾವುದೇ ಒಂದು ಪಕ್ಷಕ್ಕೆ ಸೀಮಿತಗೊಳಿಸದೆ, ಯಾವುದೇ ಒಂದು ಜಾತಿಗೆ ಸೀಮಿತಗೊಳಿಸದೆ, ಯಾವುದೇ ಒಂದು ಧರ್ಮಕ್ಕೆ ಸೀಮಿತಗೊಳಿಸದೆ ನಮ್ಮನ್ನು ಇದು ಮಾಡಬೇಡ್ರಿ. ಇದನ್ನ ಪಕ್ಷಭೇದ ಮರೆತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರತಕ್ಕಂಥದ್ದು.
ಸರ್, ಅಂಬೇಡ್ಕರ್ ಫೋಟೋಕ್ಕೆ ಅಷ್ಟೇ ಇದು ಮಾಡ್ತಾರೆ, ಎಲ್ಲ ಸಮಾಜದವ್ರ ಫೋಟೋ ಅದಕ್ಕೆ ಮಾಡ್ತಾರೆ?
ಅದು ಪೀಠಿಕೆ ಸರ್.
ಸಂವಿಧಾನದ ಪೂರ್ವ ಪೀಠಿಕೆ ನಮಗೆ ಸಂವಿಧಾನದ ಪೂರ್ವ ಪೀಠಿಕೆ ಸಂವಿಧಾನವನ್ನು ಪ್ರಚಾರಪಡಿಸಬೇಕು. ಸಂವಿಧಾನದ ಪೂರ್ವ ಪೀಠಿಕೆ ಓದಿಬಿಟ್ಟು ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಚಾಲನೆ ನೀಡಬೇಕಂತೇಳಿ ಸರ್ಕಾರದ ಮಟ್ಟದಲ್ಲಿ ಚಿಂತನೆ ಮಾಡಿ ಸರ್ಕಾರದ ಮಟ್ಟದಲ್ಲೇ ತೀರ್ಮಾನ ತಗೊಂಡಿದ್ದಾರೆ. ನಮ್ಮ ನೆಚ್ಚಿನ ನಾಯಕರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಆಗಿರ್ಬೋದು, ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ HC Mahadeva ಸಾಹೇಬರಾಗಿರ್ಬೋದು. ಸಂವಿಧಾನ ಅಂದರೆ ಯಾವುದೇ ಸರ್ಕಾರಿ ಕಾರ್ಯಕ್ರಮವನ್ನು ಚಾಲನೆ ಕೊಡಬೇಕಾದ್ರೆ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಪ್ರಚುತಪಡಿಸಿ ನಂತರ ಚಾಲನೆ ಕೊಡಬೇಕಂತ ಹೇಳ್ಬಿಟ್ಟು ಸರ್ಕಾರದಿಂದ ಆದೇಶ ಕೂಡ ಇದೆ. ಅದೇ ರೀತಿಯಲ್ಲಿ ಈ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ವಿಜಯದಶಮಿ ಜಂಬೂ ಸವಾರಿ ನಡೆದಿರೋದು ಕೂಡ ಸರ್ಕಾರದ ಮಟ್ಟದಲ್ಲಿ ಕೂಡ ಚರ್ಚೆ ಆಗಿದೆ. ಜೊತೆಗೆ ಇಲ್ಲಿರ್ತಕ್ಕಂಥದ್ದು ಆಡಳಿತ ಸರ್ಕಾರದ ಅಧಿಕಾರಿಗಳ ಇನ್ವಾಲ್ವ್ ಆಗಿ ಅದರ ಕಾರ್ಯಕ್ರಮದ ಉಸ್ತುವಾರಿ ವಹಿಸ್ಕೊಂಡಿರ್ತಾರೆ. ಹಾಗಾಗಿ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಓದಿ ಚಾಲನೆ ಕೊಡಬೇಕಾಗಿತ್ತು, ಜೊತೆಗೆ ಸ್ತಬ್ಧಚಿತ್ರ ಕೂಡ ನಾವು ಮೆರವಣಿಗೆ ಮಾಡಬೇಕಾಗಿತ್ತು ಅಂತೇಳಿ ಪ್ರಶ್ನಿಸಿದಾಗ ಈ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ ಅವರು.
ಅಲ್ಲ, ಅಧ್ಯಕ್ಷರು ಓದ್ಬೇಕಂತನ್ರಿ, ತಹಸೀಲ್ದಾರ್ ಓದ್ಬೇಕಂತ ಪೀಠಿಕೆ ರೀ?
ಅಲ್ಲ, ಓದೋದು ಯಾರಾದ್ರೂ
ತಾಲೂಕು ಆಡಳಿತ
ಅಲ್ಲ, ನಾನು ನಿಮ್ಗೆ ಕೇಳ್ತಾ, ನಮ್ಗೆ ಗೊತ್ತಿಲ್ಲ ರೀ.
ಓದ್ಬೋದು, ಎಲ್ಲರೂ ಓದ್ಬೇಕಂಬುದು ಏನಿಲ್ಲ.
ತಾಲೂಕು ಆಡಳಿತ ರೀ.
ತಾಲೂಕು ಆಡಳಿತ
ಇದು ದಸರಾ ಸಮಿತಿ ಮಾಡೋರಲ್ಲ, ಅದ್ರಾಗ ತಮಗೆ.